ನಮಸ್ಕಾರ, ಕಾರ್ಮಿಕ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ. ಮಧ್ಯಾಹ್ನದ ಬಿಸಿ ಊಟ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ನಾವು ಇಲ್ಲಿ ಮಾತಾಡಲಿಕ್ಕೆ ಬಂದಿರುವಂಥದ್ದು. ಪ್ರಮುಖವಾಗಿ ಸರ್ಕಾರಿ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಪ್ರಾರಂಭವಾಗಿ ಇಪ್ಪತ್ನಾಲ್ಕು ವರ್ಷಗಳು ಕಳೆದೋಗಿದೆ. ಈ ಯೋಜನೆ ಜಾರಿಗೆ ಬಂದಂತಹ ಸಂದರ್ಭದಲ್ಲಿ ಬಿಸಿಯೂಟ ನೌಕರರಿಗೆ ಕೇವಲ ಮುನ್ನೂರರಿಂದ ಆರುನೂರ ಐವತ್ತು ರೂಪಾಯಿ ಅನ್ನುವಂಥ ರೀತಿಯಲ್ಲಿ ಕೆಲಸವನ್ನು ಮಾಡಿಸ್ತಾ ಇದ್ರು. ಹತ್ತು ಹಲವಾರು ಹೋರಾಟಗಳ ನಿರಂತರವಾದಂತಹ ಪ್ರಯತ್ನದ ಭಾಗವಾಗಿ ಈಗ ಮೂರು ಸಾವಿರದ ಏಳ್ನೂರು ಮೂರು ಸಾವಿರದ ಆರುನೂರು ರೂಪಾಯಿ ಸಂಬಳವನ್ನು ತಗೊಳ್ಳಿಕ್ಕಾಗಿದೆ. ಆದರೆ ಇವತ್ತಿನ ಬೆಲೆ ಏರಿಕೆಯ ಪ್ರಶ್ನೆ ಬಂದಾಗ ಇಷ್ಟು ಕಡಿಮೆ ವೇತನದಲ್ಲಿ ಯಾರೂ ಸಹ ಜೀವನವನ್ನು ಮಾಡಲಿಕ್ಕೆ ಸಾಧ್ಯತೆಯೇ ಇಲ್ಲ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಅನ್ನ ಸಾರನ್ನು ಬರೀ ಅನ್ನ ಸಾರು ಕೊಡೋದ್ರ ಜೊತೆಗೆ ಇವತ್ತು ರಾಗಿ ಗಂಜಿ, ಹಾಲು ಕಾಯಿಸುವಂಥದ್ದು, ಕೆಲವೆಡೆ ಚಪಾತಿಯನ್ನು ಮಾಡಿಸುವಂಥದ್ದು, ದೋಸೆ ಮಾಡುವಂಥದ್ದು, ಹೋಳಿಗೆಯನ್ನು ಮಾಡಿಸುವಂಥದ್ದು, ಈ ರೀತಿಯ ಪ್ರತಿನಿತ್ಯದ ಕೆಲಸಗಳು ನಡೀತಾ ಇದೆ. ಈಗ ಆರು ದಿವಸ, ಮೊದಲು ಎರಡು ದಿವಸ ಇರುವಂತಹ ಮೊಟ್ಟೆಯನ್ನು ಈಗ ಆರು ದಿವಸ ಕೊಡೋದು ಅಂತ ಹೇಳಿ ಈಗಾಗಲೇ ತೀರ್ಮಾನ ಆಗಿ ಎರಡು ತಿಂಗಳಿಂದ ಆರು ಆರು ದಿವಸನೂ ಮೊಟ್ಟೆಯನ್ನು ಕೊಡ್ತಾ ಇದ್ದಾರೆ. ಈ ಮೊಟ್ಟೆಯನ್ನು ಬೇಯಿಸಿ ಅದನ್ನು ಸಿಪ್ಪೆಯನ್ನು ತೆಗೆದು ತೆಗೆದು ಕೊಡೋದ್ರೊಳಗೆ ಹೆಚ್ಚು ಕಡಿಮೆ ಅವರಿಗೆ ಎರಡು ಎರಡೂವರೆ ತಾಸು ಅದಕ್ಕೇನೆ ಬೇಕಾಗತ್ತೆ. ಒಟ್ಟಾರೆಯಾಗಿ ಸರ್ಕಾರದ ಸುತ್ತೋಲೆಯಲ್ಲಿ ಬರೀ ನಾಲ್ಕು ಗಂಟೆಯ ಕೆಲಸ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಆದರೆ ಈಗ ಶಾಲೆಗಳಲ್ಲಿ ಹೆಚ್ಚು ಕಡಿಮೆ ಏಳು ತಾಸು, ಆರೂವರೆಯಿಂದ ಏಳು ತಾಸು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸರ್ಕಾರದ ಯೋಜನೆ ಬಹಳ ಮಹತ್ವರವಾದಂಥ ಯೋಜನೆ. ನಮ್ಮ ರಾಜ್ಯದಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರ ಮಹಿಳೆಯರು ಇವತ್ತು ಉತ್ತಮವಾದಂತಹ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ಕೊಂಡು ಬಂದಿದ್ದಾರೆ. ಈ ಯೋಜನೆ ಬಂದ ನಂತರದಲ್ಲಿ ಶಾಲೆಯ ಡ್ರಾಪ್ಔಟ್ಗಳನ್ನು ತಡೆಯಲಿಕ್ಕೆ ಆಗಿದೆ, ಮಕ್ಕಳ ಹಾಜರಾತಿಯಲ್ಲಿ ಉತ್ತಮವಾದಂತಹ ಪ್ರಗತಿಯನ್ನು ಕಾಣಲಿಕ್ಕಾಗಿದೆ, ಮಕ್ಕಳು ಬಹಳಷ್ಟು ಆಸಕ್ತಿಯಿಂದ ಕಲಿಕೆಯನ್ನು ಪಡೆಯುವಂತಹ ರೀತಿಯಲ್ಲಿ ಇವತ್ತು ಮಕ್ಕಳು ಶಿಕ್ಷಣವನ್ನು ಓದ್ ಪಡಿತಾ ಇದ್ದಾರೆ. ಇಂತಹ ಒಂದು ಮಹತ್ವವಾದಂತಹ ಯೋಜನೆಯನ್ನ ಕೆಲವು ಕಡೆಯಲ್ಲಿ ಖಾಸಗಿಯವರಿಗೆ ಕೊಡುವಂತಹ ರೀತಿಯಲ್ಲಿ ಆಗಾಗ ಕೂಗುಗಳು ಕೇಳಿಸ್ತಾನೆ ಇರ್ತವೆ. ಕೆಲವರು ಮಠಾಧೀಶರು ನಾವು ವಹಿಸ್ಕೊಳ್ತೀವಿ ಅಂತಾರೆ, ಕೆಲವರು ನಾವು ಊಟ ಕೊಡ್ತೀವಿ ಅಂತಾರೆ, ನಾವೇ ಒಂದು ಕಡೆಯಲ್ಲಿ ರೆಡಿ ಮಾಡಿ ಕೊಡ್ತೀವಿ ಅಂತಾರೆ. ಅಂದರೆ ಸರ್ಕಾರದ ಯೋಜನೆಯನ್ನ ತಮಗೆ ಹೇಗೆ ಬೇಕೋ ಹಾಗೆ ಅನ್ನುವಂಥ ರೀತಿಯಲ್ಲಿ ಅಲ್ಲಲ್ಲಿನೇ ಅದನ್ನ ಬದಲಾವಣೆಯನ್ನ ಮಾಡುವಂತಹ ಪ್ರವೃತ್ತಿಗಳು ಕೂಡ ಕಾಣಿಸ್ತಾನೆ ಇದೆ. ನಾವು ಸರ್ಕಾರದಲ್ಲಿ ಬಹಳಷ್ಟು ವರ್ಷಗಳಿಂದ ಹೇಳ್ಕೊಂಡು ಬಂದಿದ್ದೀವಿ, ಈ ಯೋಜನೆಯನ್ನ ನೀವು ನಡೆಸ್ಕೊಂಡು ಬರ್ತಾ ಇರುವಂಥದ್ದು ಒಂದು ಮಹತ್ವವಾದಂಥ ಯೋಜನೆ. ಈ ಯೋಜನೆಯನ್ನ ಬಲಿಷ್ಠಗೊಳಿಸ್ಲಿಕ್ಕೆ ಸಂಘಟನೆಯಾಗಿ ನಮ್ಮಿಂದ ಏನಾದರೂ ನಿಮಗೆ ಸಹಾಯ, ಸಲಹೆ, ಸೂಚನೆಗಳು ಬೇಕಾದ್ರೆ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಆದರೆ ಉತ್ತಮವಾದಂತಹ ಯೋಜನೆಯನ್ನ ಇನ್ನಷ್ಟು ಬಲಗೊಳಿಸಿ ನಮ್ಮ ರಾಜ್ಯದಲ್ಲಿರುವಂತಹ ಮಕ್ಕಳಿಗೆ ಒಂದು ಪೌಷ್ಟಿಕ ಆಹಾರವನ್ನು ಕೊಡೋದ್ರ ಜೊತೆಗೆ ಮಕ್ಕಳು ಆಸಕ್ತಿಯಿಂದ ಕಲಿಯುವಂತಹ ನಿಟ್ಟಿನಲ್ಲಿ ನಮ್ಮೆಲ್ಲರ ಹೊಣೆಗಾರಿಕೆ ಕೂಡ ಇದೆ. ಆ ನಿಟ್ಟಿನಲ್ಲಿ ಮಾಡೋಣ ಅಂತ ಸರ್ಕಾರಕ್ಕೂ ಕೂಡ ನಾವು ಗಮನಕ್ಕೆ ತಂದಿದ್ದೀವಿ. ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕಿರುವಂಥದ್ದು ಸರ್ಕಾರದ ಯೋಜನೆಯನ್ನ ಬಲಿಷ್ಠಗೊಳಿಸುವಂಥದ್ದು ಮತ್ತು ಜನರಿಗೆ ಅನುಕೂಲವಾಗುವಂತಹ ರೀತಿಯಲ್ಲಿ, ಮಕ್ಕಳಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ನಮ್ಮ ಪ್ರಯತ್ನ ಇರ್ತದೆ. ಆದರೆ ಈ ಯೋಜನೆಯಲ್ಲಿ ಕೆಲಸ ಮಾಡ್ತಿರುವಂತಹ ತಾಯಂದಿರ ಬದುಕಿನ ಪ್ರಶ್ನೆನೂ ಕೂಡ ಸರ್ಕಾರ ಗಮನ ಹರಿಸ್ಬೇಕನ್ನೋದು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕಿರುವಂಥದ್ದು. ಇವತ್ತಿನ ಬೆಲೆ ಏರಿಕೆಯ ಪ್ರಶ್ನೆ ಇದ್ದಾಗ, ಜೀವನವನ್ನ ಮಾಡಲಿಕ್ಕೆ ಕಷ್ಟದ ಪರಿಸ್ಥಿತಿ ಇದ್ದಾಗ, ಇಷ್ಟು ಕಡಿಮೆ ಸಂಬಳದಲ್ಲಿ ಯಾರೂ ಸಹ ಜ ಒಂದು ಸುಸೂತ್ರವಾದಂತಹ ಜೀವನವನ್ನ ನಡೆಸ್ಲಿಕ್ಕಾಗಲ್ಲ. ಮತ್ತು ಶಾಲೆಗಳಲ್ಲಿ ಅಷ್ಟೇ ರೀತಿಯಲ್ಲಿ ಕಿರುಕುಳಗಳು ಕೂಡ ಇದೆ. ಯಾವುದೇ ರೀತಿಯಲ್ಲಿ ನೀಟಾಗಿ ಮಾಡಿದ್ರು ಕೂಡ ಸರಿ ಇಲ್ಲ ಅನ್ನುವಂಥ ರೀತಿಯಲ್ಲಿ ಕೆಲವು ಕಡೆಯಲ್ಲಿ ಇರ್ತವೆ, ಕೆಲವು ಕಡೆಯಲ್ಲಿ ಅಪ್ರಿಷಿಯೇಟ್ ಮಾಡುವಂಥವ್ರು ಇದ್ದಾರೆ. ಆ ಎರಡೂ ರೀತಿಯಲ್ಲಿದೆ. ಮತ್ತು ಇತ್ತೀಚೆಗೆ ಎಸ್ ಡಿ ಎಂ ಸಿ ಕಮಿಟಿಗಳ ದಬ್ಬಾಳಿಕೆಗಳು ಬಹಳಷ್ಟು ಕಡೆಯಲ್ಲಿ ನಡೀತಾ ಇದೆ. ಈ ಮೊದಲು ಸಾದಿಲ್ವಾರದು ಜಂಟಿ ಖಾತೆಯನ್ನ ಮುಖ್ಯ ಅಡುಗೆಯವರು ಮತ್ತು ಮುಖ್ಯ ಶಿಕ್ಷಕರ ಹೆಸರಿನಲ್ಲಿತ್ತು. ಈಗ ಅದನ್ನ ಬದಲಾವಣೆ ಮಾಡಿದ ನಂತರ ಎಲ್ಲಾ ಕಡೆಯಲ್ಲಿ ಕೂಡ ಎಸ್ ಡಿ ಎಂ ಸಿ ಅವರೇನೆ ಶಾಲೆಗಳಲ್ಲಿ ಕೂತ್ಕೊಳ್ಳುವಂಥದ್ದು, ಅವ್ರು ಬಂದು ಕಿರುಕುಳ ಮಾಡುವಂಥದ್ದು, ಸಣ್ಣ ಪುಟ್ಟ ತಪ್ಪುಗಳಿಗೆ ಮನೆಗೆ ಕಳಿಸುವಂತಹ ಪ್ರವೃತ್ತಿಗಳು ಇವತ್ತು ಬಹಳಷ್ಟು ಕಡೆಯಲ್ಲಿ ನಡೀತಾ ಇದೆ. ಇನ್ನು ಕೆಲವು ಶಾಲೆಗಳಲ್ಲಿ ಸಿ ಸಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡುವಂಥದ್ದು ಕೂಡ ನಡೀತಾ ಇದೆ. ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕಿರುವಂಥದ್ದು, ಇಪ್ಪತ್ನಾಲ್ಕು ವರ್ಷದ ಅವಧಿಯಲ್ಲಿ ಆ ತಾಯಂದಿರ ಎಷ್ಟೊಂದು ಶ್ರಮವನ್ನ ವಹಿಸಿದ್ದಾರೆ, ತಮ್ಮ ಬದುಕನ್ನ ಸವದಿದ್ದಾರೆ. ಅಲ್ಲಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಏನೇ ಇರಲಿ ಇರದೇ ಇರಲಿ, ಕೆಲವೊಂದು ಸಂದರ್ಭ ಮನೆಗಳಿಂದ ತಂದು ಶಾಲೆ ಮಕ್ಕಳಿಗೆ ತೊಂದರೆ ಆಗ್ಲಾರದಂತಹ ರೀತಿಯಲ್ಲಿ ಅಡುಗೆಯನ್ನ ಮಾಡಿ ಹಾಕಿದಂತಹ ತಾಯಂದಿರು ಇವತ್ತು ಅಲ್ಲಿ ಅವರನ್ನ ಒಂದು ಸಿ ಸಿ ಕ್ಯಾಮ್ರಾ ಹಾಕಿದಾರೆ ಅಂದ್ರೆ ಎರಡು ಉದ್ದೇಶಕ್ಕಿರ್ತವೆ. ಇವರೇನೋ ಅದನ್ನು ಕದ್ಕೊಂಡು ಹೋಗ್ತಾರೆ ಅನ್ನುವಂತಹ ಆರೋಪವನ್ನ ಮಾಡುವಂತಹ ದೃಷ್ಟಿಕೋನದಿಂದ ಇವತ್ತು ಸಿ ಸಿ ಕ್ಯಾಮ್ರಾವನ್ನ ಕೆಲವು ಕಡೆಯಲ್ಲಿ ಅಳವಡಿಕೆ ಮಾಡಿದ್ದಾರೆ. ಅದರಿಂದ ಎಷ್ಟು ಆ ಹೆಣ್ಮಕ್ಕಳ ಗೌರವದ ಮೇಲೆ ಧಕ್ಕೆ ಆಗುತ್ತೆ ಅನ್ನೋದು ಕೂಡ ನಾವು ವಿಚಾರವನ್ನ ಮಾಡಬೇಕಾಗಿದೆ. ಕೆಲಸ ಮಾಡುವಂತಹ ಜಾಗದಲ್ಲಿ ಅವರು ಅವರು ದೊಡ್ಡ ದೊಡ್ಡ ಪಾತ್ರೆಗಳನ್ನ ಎತ್ತಬೇಕು, ಬಗ್ಬೇಕಾಗತ್ತೆ, ಹೇಳ್ಬೇಕಾಗತ್ತೆ. ಈ ತರ ಪ್ರಶ್ನೆ ಇದ್ದಾಗ ಈ ಸಿ ಸಿ ಕ್ಯಾಮ್ರಾವನ್ನ ಅಳವಡಿಸೋದ್ರಿಂದ ಅದು ಮಿಸ್ಯೂಸ್ ಆಗುವಂತಹ ಚಾನ್ಸಸ್ಗಳಿವೆ. ಯಾವ್ಯಾವ ಶಾಲೆಗಳಲ್ಲಿ ಈ ಸಿ ಸಿ ಕ್ಯಾಮ್ರಾವನ್ನ ಅಡಿಗೆ ಕೇಂದ್ರದಲ್ಲಿ ಹಾಕಿದ್ದಾರೆ ಅದನ್ನ ರಿಮೂವ್ ಮಾಡಬೇಕು ಅನ್ನೋದು ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತೀವಿ. ಸರ್ಕಾರದ ಗಮನಕ್ಕೆ ಕೂಡ ಈಗ ತಂದಿದ್ದೀವಿ. ಹಿಂದೆ ಆಯುಕ್ತರಾಗಿರುವಂತಹ ಜಗದೀಶ್ ಸರ್ ಇದ್ದಾಗ ಯಾವುದೇ ಜಿಲ್ಲೆಯಲ್ಲಿ ಸಿ ಸಿ ಕ್ಯಾಮ್ರಾವನ್ನ ಅಳವೆ ಅಳವಡೆ ಮಾಡಿದ್ರೆ ಅದನ್ನ ತೆಗಿಬೇಕು ಅಂತ ಹೇಳಿ ಅವರು ಆದೇಶವನ್ನ ಮಾಡಿದ್ರು. ಆದ್ರೆ ಇತ್ತೀಚೆಗೆ ಮತ್ತೆ ಅದನ್ನ ಮಾಡಿದ್ದಾರೆ. ಅದನ್ನ ರಿಮೂವ್ ಮಾಡಬೇಕು ಅನ್ನೋದು ನಮ್ಮ ಈ ಪ್ರಮುಖವಾದಂತಹ ಡಿಮ್ಯಾಂಡು. ಹಾಗೇನೆ ವೇತನ ಹೆಚ್ಚಳ ಆಗಬೇಕು ಅನ್ನೋದು ಬಹಳ ಪ್ರಮುಖವಾಗಿ ಚುನಾವಣಾ ಸಂದರ್ಭದಲ್ಲಿ ಈಗ ನಾವು ನಿಮಗೆ ಬಿಸಿ ಊಟದ ನೌಕರರಿಗೆ ಆರು ಸಾವಿರ ರೂಪಾಯಿ ವೇತನವನ್ನ ಹೆಚ್ಚಳ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ಸರ್ಕಾರ ಭರವಸೆಯನ್ನ ನೀಡಿತ್ತು. ಭರವಸೆ ನೀಡಿ ಹೆಚ್ಚು ಕಡಿಮೆ ಸುಮಾರು ಸಮಯಗಳು ಕಳೆದೋಗಿದೆ, ಅದನ್ನು ಜಾರಿ ಮಾಡಿಲ್ಲ. ಸರ್ಕಾರದ ಗ್ಯಾರಂಟಿ ಅಂತ ನಾವು ಹೇಳಲ್ಲ, ಘೋಷಣೆಯನ್ನ ಮಾಡಿರೋದು. ಸರ್ಕಾರದ ಗ್ಯಾರಂಟಿ ಯೋಜನೆಯ ಜೊತೆಗೆ ಈ ಘೋಷಣೆಯನ್ನು ಕೂಡ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಇರುವಂಥದ್ದು. ಇವತ್ತು ನಾವು ಮಾರ್ಚ್ ಮೂರರಿಂದ ಏಳನೇ ತಾರೀಕಿನವರೆಗೂ ಸಿ I ಟಿನ ರಾಜ್ಯ ಸಮಿತಿಯ ನೇತೃತ್ವದಲ್ಲಿ ವಿವಿಧ ಸಂಘಟನೆಯಿಂದ ಹೋರಾಟವನ್ನ, ಅಹೋರಾತ್ರಿ ಹೋರಾಟವನ್ನ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಒಂದೊಂದು ದಿನಕ್ಕೆ ಒಂದೊಂದು ಸಂಘಟನೆಯ ಹೋರಾಟ ಅನ್ನುವಂಥ ರೀತಿಯಲ್ಲಿ ಇರ್ತದೆ. ಮೂರನೇ ತಾರೀಕಿಗೆ ಗ್ರಾಮ ಪಂಚಾಯಿತಿ ನೌಕರರು ಮಾಡ್ತಾರೆ, ನಾಲ್ಕನೇ ತಾರೀಕು ಬಿಸಿ ಊಟದ ನೌಕರರು ಮಾಡ್ತಾರೆ, ಐದನೇ ತಾರೀಕು ಕಟ್ಟಡ ಕಾರ್ಮಿಕರು ಹೋರಾಟವನ್ನ ಮಾಡ್ತಾರೆ, ಹಾಗೇನೆ ಆರನೇ ತಾರೀಕು ಸಂಘಟಿತ ಮತ್ತು ಅಸಂಘಟಿತ ವಲಯದ ನೌಕರರು ಹೋರಾಟದಲ್ಲಿ ಇಳಿತಾರೆ, ಏಳನೇ ತಾರೀಕು ಅಂಗನವಾಡಿ ನೌಕರರು ಹೋರಾಟಕ್ಕೆ ಇಳಿತಾರೆ. ಈ ರೀತಿಯಲ್ಲಿ ಒಂದೊಂದು ದಿನಕ್ಕೆ ಒಬ್ಬ ಸಂಗಾತಿಗಳು ಅಹೋರಾತ್ರಿ ಹೋರಾಟಕ್ಕೆ ಸಿ I T ರಾಜ್ಯ ಸಮಿತಿಯಿಂದ ಒಂದು ತಯಾರಿಯನ್ನ ನಡೆಸಿದೀವಿ. ರಾಜ್ಯಾದ್ಯಂತ ನಮ್ಮ ಕೆಲಸಗಳನ್ನ ಸ್ಥಗಿತಗೊಳಿಸಿ ನಾವು ಈ ಹೋರಾಟದಲ್ಲಿ ಭಾಗವಹಿಸ್ತೀವಿ. ನಾವು ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡುವಂತಹದ್ದು, ನಮಗೆ ನೀವು ಘೋಷಣೆ ಮಾಡಿರುವಂತಹ ಬೇಡಿಕೆಗಳನ್ನು ಈಡೇರಿಸಬೇಕು, ಜೊತೆಯಲ್ಲಿ ಕಾರ್ಮಿಕರ ದಿನನಿತ್ಯದ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅನ್ನುವಂಥ ರೀತಿಯಲ್ಲಿ ರಾಜ್ಯದ ಬಜೆಟ್ನಲ್ಲಿ ಈ ಸಲ ಈ ಎಲ್ಲ ನೌಕರರ ಬಗ್ಗೆ ಮಾತಾಡಬೇಕಾಗುತ್ತೆ. ದುಡಿಯುವ ವರ್ಗವನ್ನ ಬೆಂಬಲಿಸಬೇಕು. ದುಡಿಯುವ ವರ್ಗ ಇದ್ರೇನೆ ಸರ್ಕಾರಕ್ಕೆ ಉತ್ಪನ್ನವನ್ನ ಕೊಡುವಂತಹದ್ದು, ಆದಾಯವನ್ನು ತರುವಂತಹ ಜನ. ಹಾಗಾಗಿ ಈ ಜನರ ಬಗ್ಗೆನೂ ಕೂಡ ಸರ್ಕಾರ ಕಾಳಜಿಯನ್ನು ವಹಿಸಬೇಕು. ಈ ರಾಜ್ಯದ ಬಜೆಟ್ನಲ್ಲಿ ಸರ್ಕಾರ ಗಮನವನ್ನ ಹರಿಸಬೇಕು ಅನ್ನುವಂಥದ್ದು ಬಹಳ ಪ್ರಮುಖವಾದಂತಹ ಬೇಡಿಕೆ. ಈಗಾಗಲೇ ಕೇಂದ್ರ ಸರ್ಕಾರ ಸುಮಾರು ಹದಿನಾರು ವರ್ಷದಿಂದ ಮೋಸವನ್ನ ಮಾಡಿಕೊಂಡಿದೆ ಬಂದಿದೆ. ಬಿಸಿ ಊಟದ ನೌಕರರಿಗೆ ಯಾವುದೇ ರೀತಿಯ ವೇತನವನ್ನ ಹೆಚ್ಚಳ ಮಾಡಿಲ್ಲ. ಅದರ ಬದಲಿಗೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಬಜೆಟ್ ಮಂಡನೆ ಮಾಡುವಾಗ ಅದರಲ್ಲಿ ಅನುದಾನವನ್ನ ಕಡಿತಗೊಳಿಸ್ತಾ ಬಂದಿದ್ದಾರೆ. ಸಾವಿರಾರು ಕೋಟಿ ಹಣವನ್ನ ಕಡಿತಗೊಳಿಸ್ತಾ ಇದ್ದಾರೆ. ಈ ಸಲನೂ ಕೂಡ ನಾವು ಒಂದು ನಿರೀಕ್ಷೆಯನ್ನ ಇಟ್ಟಿದ್ವಿ, ಸರ್ಕಾರದ ಗಮನದ ಹರಿಸಿದ್ವಿ. ನಾವು ಈ ತರ ಮನವಿಯನ್ನ ಕೊಟ್ಟು ಹೋರಾಟವನ್ನ ನಡೆಸಿ ನೌಕರರ ಪ್ರಶ್ನೆಯನ್ನ ಮಾತಾಡಿದಾಗ ನಾವು ಸ್ಪಂದಿಸ್ತೀವಿ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ರು. ಆದ್ರೆ ಯಾವುದೇ ರೀತಿಯ ಒಂದು ರೂಪಾಯಿ ಕೂಡ ಜಾಸ್ತಿ ಮಾಡಲಾರ್ದೆ ಅದೇ ನೌಕರರನ್ನು ಜೀತದ ಹಾಗೇನೆ ಇವತ್ತು ಕೇಂದ್ರ ಸರ್ಕಾರ ಕೂಡ ದುಡಿಸ್ತಾ ಇದೆ. ಸರ್ಕಾರದಲ್ಲಿ ಸಾವಿರಾರು ಕೋಟಿ ಹಣ ಉಳ್ಕೊಂಡಿದೆ ಈ ಎಂ ಡಿ ಎಂ ಯೋಜನೆದು. ಆದ್ರೆ ನೌಕರರ ವೇತನವಾಗಿ ಅದನ್ನು ಕೊಡ್ಲಿಕ್ಕೆ ಸರ್ಕಾರ ರೆಡಿ ಇಲ್ಲ. ಅದರ ಬದಲಿಗೆ ಬೇರೆ ಎಲ್ಲದಕ್ಕೂ ಹಣವನ್ನ ಖರ್ಚು ಮಾಡುತ್ತೆ. ಈ ದೇಶದ ಉತ್ಪನ್ನವನ್ನ ನಡೆಸುವಂತವರು, ಈ ದೇಶದ ಯೋಜನೆಯನ್ನ ನಡೆಸುವಂತಹ, ತಮ್ಮ ಜೀವನವನ್ನೇ ತ್ಯಾಗ ಮಾಡುವಂತಹ ತಾಯಂದಿರ ಬಗ್ಗೆ ಆ, ಕೇಂದ್ರ ಸರ್ಕಾರ ಕೂಡ ಗಮನವನ್ನು ಹರಿಸ್ತಾ ಇಲ್ಲ. ಈ ವಿಚಾರದಾಗಿ ಮುಂದೆ ಕೂಡ ನಾವು ದೇಶ ಮಟ್ಟದಲ್ಲಿ ಹೋರಾಟಕ್ಕೆ ಹೋಗ್ಲಿಕ್ಕಿದ್ದೀವಿ. ಹಾಗಾಗಿ ಈಗ ನಮ್ಮ ಪ್ರಮುಖವಾದಂತಹ ಬೇ- ಬೇಡಿಕೆಗಳೇನಿದೆ ಅಂದ್ರೆ, ಒಂದು ಸಾದಿಲ್ವಾರು ಜಂಟಿ ಖಾತೆಯನ್ನ ಮುಖ್ಯ ಅಡುಗೆಯವರು ಮತ್ತು ಮುಖ್ಯ ಶಿಕ್ಷಕರ ಹೆಸರಿಗೆ ಈ ಹಿಂದೆ ಹೇಗಿತ್ತು ಅದೇ ರೀತಿಯಲ್ಲಿ ಮುಂದುವರಿಸಬೇಕು ಅನ್ನುವಂಥದ್ದು ಪ್ರಮ ಪ್ರಮುಖವಾಗಿ. ಹಾಗೇನೆ ಹಿಂದೆ ಘೋಷಣೆ ಮಾಡಿರುವಂತಹ ಆರು ಸಾವಿರ ರೂಪಾಯಿ ಏನಿದೆ ಆ ನೌಕರರಿಗೆ ವೇತನದ ರೂಪವಾಗಿ ಬರಬೇಕು ಅನ್ನುವಂತಹ ಆ, ಬೇಡಿಕೆ. ಹಾಗೇನೆ ನಿವೃತ್ತಿ ಆದವರಿಗೆ ಈ ಹಿಂದೆ ಸರ್ಕಾರ ಆ, ಒಂದು ಉತ್ತಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಮಾದರಿ ಆಗುವಂತಹ ರೀತಿಯಲ್ಲಿ ಆ, ನಿವೃತ್ತಿ ಹೊಂದಿದವರಿಗೆ ಇಡಿಗಂಟನ್ನ ಜಾರಿ ಮಾಡುವಂತ ರೀತಿಯಲ್ಲಿ ಈಗ ಆದೇಶ ಕೂಡ ಆಗಿದೆ. ಆ, ಅದೇ ರೀತಿಯಲ್ಲಿ ಸರ್ಕಾರದ ಬಗ್ಗೆ ನಮಗೆ ಗೌರವ ಇದೆ. ಈ ಇದು ಕೂಡ ಸರ್ಕಾರ ಈ ನೌಕರರ ಪ್ರಶ್ನೆಯನ್ನ ಇಟ್ಕೊಂಡು ಅದನ್ನು ಜಾರಿ ಮಾಡಬೇಕು. ಹಾಗೇನೆ ಆ, ಮತ್ತು ಆ, ಶಾಲೆಗಳಲ್ಲಿ ಡಿ ಗ್ರೂಪ್ ಎಂಪ್ಲಾಯೀಸ್ ಯಾರೂ ಇಲ್ಲ, ಇವರೇನೆ ಎಲ್ಲ ಕೆಲಸವನ್ನು ಮಾಡಬೇಕಾಗತ್ತೆ. ಶಾಲೆ ಗಂಟೆ ಬಾರಿಸೋದು ಇವರೇ, ಕಸ ಗುಡಿಸೋರು ಇವರೇ, ಕ್ಲೀನಿಂಗ್ ಮಾಡೋರು ಇವರೇ, ಎಲ್ಲ ಕೆಲಸಗಳನ್ನ ಇವರೇ ಮಾಡಬೇಕಾಗತ್ತೆ. ಕೆಲಸದ ಅವಧಿಯನ್ನ ಹೆಚ್ಚಳ ಮಾಡಿ, ಪರವಾಗಿಲ್ಲ. ನೀವು ಆರು ಗಂಟೆ ಅಂತ ನಾಲ್ಕು ಗಂಟೆ ಅಂತ ಬರ್ದಿದ್ರಿ, ಆರು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ. ಬೇಕಾದ್ರೆ ಎಂಟು ತಾಸು ಕೆಲಸವನ್ನ ಶಾಲೆಯಲ್ಲಿ ಮಾಡಿಸ್ಕೊಳ್ಳಿ, ಅದರ ತಕ್ಕ ವೇತನವನ್ನ ಕೊಡಬೇಕು. ಡಿ ಗ್ರೂಪ್ ಎಂಪ್ಲಾಯೀಸು ಶಾಲೆಗಳಲ್ಲಿ ಇಲ್ಲದೆ ಇರೋದ್ರಿಂದ ಆ ಕೆಲಸವನ್ನ ಇದೇ ನೌಕರಿಗೆ ಕೊಡೋದ್ರ ಮುಖಾಂತರ ಅವರಿಗೆ ವೇತನವನ್ನು ಕೂಡ ಕೊಡಬೇಕು ಅನ್ನೋದು ನಮ್ಮ ಪ್ರಮುಖವಾದಂತಹ ಡಿಮ್ಯಾಂಡ್ ಇದೆ. ಆ ರೀತಿಯ ಸರ್ಕಾರ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಬೇಕು ಮತ್ತು ದಿನನಿತ್ಯದ ಸಮಸ್ಯೆಗಳೇನು ಬರ್ತವೆ ಆಗಾಗ ಇಲಾಖೆಯವರು ಸಂಘಟನೆಯವರ ಜೊತೆಗೆ ಮಾತುಕತೆಯನ್ನು ನಡೆಸಿ ಈ ಸಮಸ್ಯೆಯನ್ನ ಬಗೆಹರಿಸುವಂತಹ ನಿಟ್ಟಿನಲ್ಲಿ ಸರ್ಕಾರ ಕೂಡ ಮುಂದಾಗಬೇಕಾಗತ್ತೆ. ಆ ಅದಕ್ಕಾಗಿಯೇ ನಾವು ಬೃಹತ್ ಆದಂತಹ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲಾ ಜಿಲ್ಲೆಯಲ್ಲಿ ಅಡುಗೆಯನ್ನ ನಿಲ್ಲಿಸಿ ಆ, ಸಂಪೂರ್ಣವಾಗಿ ಬೆಂಗಳೂರಿಗೆ ಬರುವಂತಹ ರೀತಿಯ ಎಲ್ಲಾ ತಯಾರಿಗಳನ್ನು ನಡೆಸಲಾಗಿದೆ. ಹಾಗಾಗಿ ನಮ್ಮ ಅಂದಾಜು ಇರೋದು ಹೆಚ್ಚು ಕಡಿಮೆ ಒಂದು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಬಿಸಿಯೂಟ ನೌಕರರು ಈ ಹೋರಾಟಕ್ಕೆ ಭಾಗವಹಿಸ್ತಾರೆ. ನಮ್ಮ ಹೋರಾಟ ನಾಲ್ಕು ಮತ್ತು ಐದು ಎರಡು ದಿವಸ ಆ, ಅಹೋರಾತ್ರಿ ಹೋರಾಟ ಇರ್ತದೆ. ಹಾಗಾಗಿ ಈ ಹೋರಾಟವನ್ನ ಆ, ಸರ್ಕಾರ ಗಮನ ಇಟ್ಟು ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಬೇಕು ಅನ್ನುವಂತಹ ರೀತಿಯಲ್ಲಿ ನಮ್ಮ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇರುವಂತಹದ್ದು.